Good morning friends, ಇವತ್ತು ನಿಮಗೆ ಮಲೆನಾಡಿನ ರೆಸಿಪಿ beens ಕಾಯಿ ರಸ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: beens 1/4 kg ತೊಗೊಂಡಿದ್ದೀನಿ ಇಲ್ಲಿ, ಜೀರಿಗೆ 1 ಸ್ಪೂನ್, ಕರಿಬೇವಿನ ಎಸಳುಗಳು, ಸಾಸಿವೆ 1 ಸ್ಪೂನ್, ತೆಂಗಿನಕಾಯಿ ಅರ್ಧ ಹೋಳು, ಉದ್ದಿನಕಾಳು 1 ಸ್ಪೂನ್, ಕಡಲೆಬೇಳೆ 1 ಸ್ಪೂನ್. ಇಲ್ಲಿ ಖಾರಕ್ಕೆ ನಾನು ಜೀರಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ 6. ಅದು ಇಲ್ಲ ಅಂದರೆ ಹಸಿ ಮೆಣಸಿನ್ಕಾಯಿ ತೊಗೋಬೋದು, 2 ಇಲ್ಲ 3 ತೊಗೋಬೋದು ಖಾರಕ್ಕೆ ತಕ್ಕಂತೆ. ಅರಿಶಿನ 1 ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ಎಣ್ಣೆ ಒಗ್ಗರಣೆಗೆ. ಸ್ಟವ್ ಹಚ್ಕೊಳ್ಳೋಣ ಈಗ. ಈಗ ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಎಣ್ಣೆ ಹಾಕ್ಕೋಬೇಕು. ಹುರ್ಕೋಬೇಕು ಇದನ್ನು. ಕಲರ್ ಚೇಂಜ್ ಆಗಿದೆ ಇದು. ಈಗ ಆಫ್ ಮಾಡ್ಕೋತಾ ಇದ್ದೀನಿ. ಈಗ ಹುರಿದಿದ್ದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಇಟ್ಕೊಂಡಂಥ ಕಾಯಿ ಹಾಕ್ಕೋಬೇಕು. ಈಗ ರುಬ್ಕೋತಾ ಇದ್ದೀನಿ. ಸ್ವಲ್ಪ ರುಬ್ಬಿ ಆದ ಮೇಲೆ ನೀರು ಹಾಕ್ಕೋಬೇಕು. ನೈಸಾಗಿ ರುಬ್ಕೋಬೇಕು. ಇದಾಗಿದೆ ಫ್ರೆಂಡ್ಸ್. ಇವಾಗ ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ, ಜೀರಿಗೆ ಇವೆರಡನ್ನು ಹಾಕ್ಕೋಬೇಕು. ಇದು ಚಟಪಟ ಅಂತ ಸಿಡಿದ ಮೇಲೆ ಕರಿಬೇವಿನ ಎಸಳು ಹಾಕಿ beens ಹಾಕ್ಕೋಬೇಕು. ಇದಾಗಿದೆ ಫ್ರೆಂಡ್ಸ್. ಈಗ ಕರಿಬೇವು ಹಾಕ್ತಾಯಿದ್ದೀನಿ, beens ಹಾಕ್ತಾಯಿದ್ದೀನಿ.
ಸ್ವಲ್ಪ ಕೈ ಆಡಿಸಿ ನೀರು ಹಾಕಿ ಉಪ್ಪು ಹಾಕಿ ಬೇಯಕ್ಕೆ ಬಿಡಬೇಕು. ಉಪ್ಪು ರುಚಿಗೆ ತಕ್ಕಷ್ಟು. ಇದು ಒಂದು ಕೂಗಿದ್ರೆ ಸಾಕು. ಮಿಕ್ಸಿ ಎಲ್ಲ ಕಾಣಿಸ್ತಾ ಇದೆ ಕಣ, ಸರಿ. ಇದಾಗಿದೆ ಫ್ರೆಂಡ್ಸ್. ಇದಾಗಿದೆ ಫ್ರೆಂಡ್ಸ್. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ತಣ್ಣಗಾಗೋದಕ್ಕೆ ಬಿಡಬೇಕು. ಈಗ ರುಬ್ಬಿರೋದನ್ನು ತೆಗೆದು ಪಾತ್ರೆಗೆ ಸೇರಿಸ್ಕೋಬೇಕು. ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕು. beens ಕಾಯಿ ರಸ ರೆಡಿ. ನೀವು ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.